ಎಂಟು ಬಿಜೆಪಿ ಶಾಸಕರು ಆರು ತಿಂಗಳುಗಳ ಕಾಲ ಅಮಾನತು. ಸ್ಪೀಕರ್ ಪೀಠಕ್ಕೆ ಅಗೌರವ ತೋರಿದಂತಹ ಹಿನ್ನೆಲೆಯಲ್ಲಿ ಬಿಜೆಪಿ ಸದಸ್ಯರನ್ನ ಅಮಾನತು ಮಾಡಲಾಗಿದೆ. ತಕ್ಷಣದಿಂದ ಜಾರಿಗೆ ಬರುವಂತೆ ಹದಿನೆಂಟು ಶಾಸಕರು ಸಸ್ಪೆಂಡ್. ಹದಿನೆಂಟು ಬಿಜೆಪಿ ಶಾಸಕರು ಆರು ತಿಂಗಳುಗಳ ಕಾಲ ಅಮಾನತು. ಬೈರತಿ ಬಸವರಾಜ್, ಅಶ್ವಥ್ ನಾರಾಯಣ್, ಸಿ ಕೆ ರಾಮಮೂರ್ತಿ, ದೊಡ್ಡನಗೌಡ ಪಾಟೀಲ್, ಯಶ್ಪಾಲ್ ಸುವರ್ಣ, ಭರತ್ ಶೆಟ್ಟಿ, ಶರಣು ಸಲಗರ, ಬಿ ಸುರೇಶ್ ಗೌಡ್ರು, ಹಾಗೆ ಮುನಿರತ್ನ, ಚನ್ನಬಸಪ್ಪ, ಉಮಾನಾಥ್ ಕೋಟ್ಯಾನನ್, ಬಿಪಿ ಹರೀಶ್, ಧೀರಜ್ ಮುನಿರಾಜು, ಶೈಲೇಂದ್ರ ಬೆಲ್ದಾಳೆ ಮತ್ತು ಬಸವರಾಜು ಮತ್ತಿಮೂಡ್. ಈ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಲಾಗಿದೆ.
ಮಾನ್ಯ ಸದಸ್ಯರಾದಂತಹ Shri Doddanna Gowda H Patil, Doctor Ashwath Narayan C N, S R Vishwanath, B A Basavaraj, M R Patel, Channabasappa, B Suresh Gowda, Umanath Kotian, Sharan Salagar, Doctor Shailendra Beldal, C K Ramamurthy, Yashpal Suvarna, Harish B P, Doctor Bharat Shetty, Vinay Munirathna, Basavaraj Mattimud, Dheeraj Muniraj ಹಾಗೂ ಡಾಕ್ಟರ್ ಚಂದ್ರು ಲಮಾಣಿ ಇವರುಗಳು ಈ ದಿನ ಸದನದಲ್ಲಿ ಪೀಠದ ಆದೇಶವನ್ನು ಲೆಕ್ಕಿಸದೆ ಸದನದ ಕಾರ್ಯಕ್ರಮ ಅಡ್ಡಿಯುಂಟು ಮಾಡುತ್ತಾ ಅಶಿಸ್ತಿನಿಂದ ಅವುಗಳು ನಡೆದ್ರಿಂದ ಅವರನ್ನು ನಾನು ಹೆಸರಿಸಿದ್ದೇನೆ. ಪ್ರಸ್ತಾವನೆ ಹೀಗಿದೆ. ಅಶಿಸ್ತಿನಿಂದ ಅಗ- ಅಗೌರವದಿಂದ ನಡೆದುಕೊಂಡಿದ್ದರಿಂದ ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮ ಮುನ್ನೂರ ನಲವತ್ತೆಂಟರ ಮೇರೆಗೆ ತಕ್ಷಣದಿಂದ ಜಾರಿಗೆ ಬರುವಂತೆ ಆರು ತಿಂಗಳವರೆಗೆ ಸದನಕ್ಕೆ ಬಾರದಂತೆ ತಡೆ ಹಿಡಿದು ಅಮಾನತು ಮಾಡಬೇಕೆಂಬ ಪ್ರಸ್ತಾವ ಸಭೆ ಮುಂದೆ ಇದೆ.
ಆರು.
ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿ.
ಹದಿನೆಂಟು ಜನ ಶಾಸಕರನ್ನ ಅಮಾನತ್ ಮಾಡಲಾಗಿರುವಂತದ್ದು.
ನನಗೆ ನೋಡಿ, ನಂಬರ್ is not important. ಸಂವಿಧಾನ ಪೀಠಕ್ಕೆ ಯಾರೆಲ್ಲ ಅಗೌರವ ತೋರಿಸಿದ್ದಾರೆ, ಕೆಳಗೆ ಪೇಪರ್ ಬಿಸಾಡಿದವರೆಲ್ಲ ಅದೆಲ್ಲ ನಾವು ಕೂಡ ಸಹಿಸಿದ್ದೇವೆ. ಅದು ಪೀಠಕ್ಕೆ ಬಂದು ಅಗೌರವ ಸೋರಿ ತೋರಿಸಿದ ಸಂದರ್ಭದಲ್ಲಿ ಈ ಸಂವಿಧಾನ ಪೀಠ ಗೌರವ ಉಳಿಸುವ ಜವಾಬ್ದಾರಿ ನಂದು. ಅದಕ್ಕೆ ನಾನು ಸಂವಿಧಾನದ ಪರವಾಗಿ ನಾನು ನಿಂತು ಕೆಲಸ ಮಾಡಿದ್ದೇನೆ.
ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಬಿಜೆಪಿಯ ಶಾಸಕರು, ನಾಯಕರು ಆರೋಪ.
ಆ, ಎಲ್ಲರ ಆರೋಪಗಳಿಗೆ ಈ ರಾಜ್ಯ ಜನತೆ ಉತ್ತರ ಕೊಡ್ತಾರೆ. ಕರ್ನಾಟಕ ರಾಜ್ಯ ಜನತೆ ನಿಮ್ಮ ಮುಖಾಂತರ ಬೆಳಿಗ್ಗೆ ಏನ್ ನಡೆದಿದೆ ಅಂತ ನೋಡಿದ್ದಾರೆ. ಆ ರೀತಿಯ ಗೌರವ ಸಂವಿಧಾನ ಮತ್ತು ಅಗ ಸಂವಿಧಾನಬದ್ಧವಾದ ಮತ್ತು ಅಗೌರವದ ಪೀಠಕ್ಕೆ ಯಾವ ರೀತಿ ಅಗೌರವವಾಗಿದೆ, ಯಾವ ರೀತಿ ಆ, ಅದನ್ನು ಆ ಒಂದು ಘಟನೆ ನಡೆದಿದೆ, ಬಹುಶಃ ರಾಜ್ಯ ಜನತೆ ಎಲ್ಲರೂ ಕೂಡ ನೋಡಿದ್ದಾರೆ. ಸೊ ಅದರ ಬಗ್ಗೆ ರಾಜ್ಯ ಜನತೆ ಅದಕ್ಕೆ ಉತ್ತರ ಕೊಡ್ತಾರೆ. ನಾವು ಅದರ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹೋಗುದಿಲ್ಲ.
ಕಾಂಗ್ರೆಸ್ನ ಪರವಾಗಿತ್ತು ಇವತ್ತಿನ ಸ್ಪೀಕರ್ನ ಆದೇಶ ಅನ್ನೋ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ.
ನೋಡಿ, ನಾನು ಹೇಳ್ದಲ್ಲ, ನಾನು ಕಾಂಗ್ರೆಸ್ ಪರವಾಗಿಯೂ ಇಲ್ಲ, ನಾನು ಬಿಜೆಪಿ ಪರವಾಗಿಲ್ಲ. ನಾನು ಕಾಂಗ್ರೆಸ್ನವರು ಮಿತ್ರರೇ, ಬಿಜೆಪಿಯವರು ಕೂಡ ನನ್ನ ಮಿತ್ರರೇ. ನಾನು Speaker is a friend of the opposition. ಅವ್ರಿಗೆ ನಾನು ಬೇಕಾದಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಎಲ್ಲಕ್ಕಿಂತ ಜಾಮ್ ಟೈಮ್ ಕೆಲವು ಒಂದೂವರೆ ಗಂಟೆ ಟೈಮ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಯಾವುದೆಲ್ಲ ಸಂದರ್ಭದಲ್ಲಿ ಏನೆಲ್ಲ ಸಹಕಾರ ಬೇಕಾ, ಎಲ್ಲಾ ರೀತಿಯ ಸಹಕಾರ ಕೊಟ್ಟಿದ್ದೇನೆ. ಆದರೆ ಈ ಸಂವಿಧಾನಬದ್ಧ ಪೀಠ ಅಗೌರವ ತೋರಿಸುವುದು, ಈ ಒಂದು ಸಮಸ್ಯೆ ಉಂಟು ಮಾಡುವಾಗ ನಾನು ಸುಮ್ಮನೆ ಇರ್ಬೇಕಂತ ಹೇಳಿದ್ರೆ ಹೇಗೆ? ನಾನು ಸಂವಿಧಾನ ಪರವಾಗಿ ನಿಲ್ಬೇಕಾ ಬೇಡವಾ? ಆ ಕೆಲಸವನ್ನು ಮಾಡಿದ್ದೇನೆ.
ಚರ್ಚೆಗೆ ಅವಕಾಶ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ ಅನ್ನೋದು ಮಾತು ಕೇಳಿ ಬರ್ತಾ ಇದೆ ಸರ್.
ನೋಡಿ, ನಿಮ್ಮ ಟಿವಿ ಮುಖಾಂತರ ನೀವು ರಿವೈಂಡ್ ಮಾಡಿ. ನಿನ್ನೆ ಮತ್ತು ಇವತ್ತು ಚರ್ಚೆ ಆಯ್ತು. ನಿನ್ನೆ ಚರ್ಚೆ ಆಯ್ತು. ಗೃಹ ಸಚಿವರು ಹೇಳಿದ್ರು, ನಾವು ಉನ್ನತ ಮಟ್ಟದ ತನಿಖೆ ಮಾಡ್ತೇವೆ ಅಂತ ಹೇಳಿ. ಇವತ್ತು ಯಾವ್ದು ನೋಟಿಸ್ ಇಲ್ಲ, ಯಾವ್ದು ಪರ್ಮಿಷನ್ ಇಲ್ಲ. ಮುಖ್ಯಮಂತ್ರಿಗಳು ಬಜೆಟ್ ಬಗ್ಗೆ ಮಾತಾ ಉತ್ತರ ಕೊಡ್ಲಿಕ್ಕೆ ಬಂದ್ರು. ಒಂದು ಮಹತ್ವದ ವಿಚಾರ ಅಂತ ಹೇಳಿ ಪ್ರಶ್ನೆ ಎತ್ತಿದಾಗ ಸಮಯಾವಕಾಶ ಕೊಟ್ಟು ಚರ್ಚೆ ಆಯ್ತು. ಚರ್ಚೆ ಆದ ನಂತರ ಮುಖ್ಯಮಂತ್ರಿ ಉತ್ತರ ಕೊಟ್ಟರು. ಏನಂತ ಹೇಳಿದ್ರೆ, ನಾನು ಮತ್ತು ಗೃಹ ಸಚಿವರು ಚರ್ಚೆ ಮಾಡಿದ್ದು ಯಾವ ರೀತಿಯ ಉನ್ನತ ಆ, ತನಿಖೆ ಮಾಡ್ಬೇಕು, ಉನ್ನತ ತನಿಖೆ ಮಾಡ್ಬೇಕಂತ ತೀರ್ಮಾನಿಸ್ತೇವೆ.